ಬಂಧುಗಳೇ, ಜಾಮ್ ಪಿಕ್ಚರ್ಸ್ನ ಜಗದೀಶ್ ಅವರು ದೇವನಹಳ್ಳಿ ವೆಂಕಟಪ್ಪ ಗುಂಡಪ್ಪ ಇವರನ್ನು ಕುರಿತು, ಈ ಹೆಸರನ್ನು ಹೇಳಿದ್ರೆ ಭಾಳ ಜನಕ್ಕೆ ಗೊತ್ತಾಗೋದಿಲ್ಲ, ಹಾಗಾಗಿ ಹೇಳ್ತೀನಿ ಕೇಳಿ. ಮಂಕುತಿಮ್ಮನ ಕಗ್ಗ, ಮರುಳ ಮುನಿಯನ ಕಗ್ಗ ಮುಂತಾದವುಗಳನ್ನು ಬರೆದ ಕನ್ನಡಿಗರ ಮನಸ್ಸಿನಲ್ಲಿ ಸದಾಕಾಲವೂ ಇರುವಂತಹ ಅಪರೂಪದ ತತ್ವವನ್ನು ದಾಟಿಸಿದ DVG ಅವರ ಮಂಕುತಿಮ್ಮನ ಕಗ್ಗವನ್ನು ಕುರಿತ ಅಭಿಯಾನವೊಂದನ್ನು ಆರಂಭಿಸಿದ್ದಾರೆ. ಈ ಅಭಿಯಾನದಲ್ಲಿ ಹಲವರ ಕೈಯಲ್ಲಿ ಈ ಮಂಕುತಿಮ್ಮನ ಕಗ್ಗದ ಹಲವು ಕಗ್ಗಗಳನ್ನು ನಿಮ್ಮೆದುರಿಗೆ ಪ್ರಸ್ತುತಪಡಿಸುವುದು JAM Pictures ಅವರ ಆಶಯ. ತಾವು ಕನ್ನಡದ ಬಂಧುಗಳು ಈ ಜಾಮ್ ಪಿಕ್ಚರ್ಸ್ನ ಈ ಅಭಿಯಾನಕ್ಕೆ ಕೈ ಜೋಡಿಸ್ಬೇಕು, ಪ್ರೋತ್ಸಾಹಿಸಬೇಕು, ನೋಡಬೇಕು, ಲೈಕ್ ಮಾಡಬೇಕು, ಕಮೆಂಟ್ ಮಾಡಬೇಕು, ಸಾಧ್ಯವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕು. ಆ ಮೂಲಕ ಈ DVG ಅವರನ್ನು ಎಲ್ಲರ ಮನೆಗಳಿಗೆ, ಎಲ್ಲರ ಕಿವಿಯ ಮೂಲಕ ಎದೆಗೆ ಇಳಿಸುವ ಕೆಲಸ ಏನು ಮಾಡ್ತಿದ್ದಾರೆ ಅದಕ್ಕೆ ಬೆಂಬಲವನ್ನು ತೋರಿಸ್ಬೇಕು. ಬನ್ನಿ, ನಾನು ನಿಮಗಾಗಿ ಎರಡು ಮಂಕುತಿಮ್ಮನ ಕಗ್ಗದ ಕಗ್ಗಗಳನ್ನು ಓದಿ ಹೇಳ್ತೇನೆ. ಅಕ್ಕಿಯೊಳಗನ್ನವನು ಮೊದಲಾರು ಕಂಡವನು, ಅಕ್ಕಿಯೊಳಗೆ ಅನ್ನವನು ಮೊದಲಾರು ಕಂಡವನು, ಅಕ್ಕರದ ಬರಹಕ್ಕೆ ಮೊದಲಿಗನು ಅದಾರು, ಅಕ್ಕರದ ಬರಹಕ್ಕೆ ಮೊದಲಿಗನು ಅದಾರು, ಲೆಕ್ಕವಿರಿಸಿಲ್ಲ ಜಗ ತನ್ನಾದಿ ಬಂಧುಗಳ, ಲೆಕ್ಕ ಇರಿಸಿಲ್ಲ ಜಗ ತನ್ನಾದಿ ಬಂಧುಗಳ, ದಕ್ಕುವುದೇ ನಿನಗೆ ಜಸ ಮಂಕುತಿಮ್ಮ, ದಕ್ಕುವುದೇ ನಿನಗೆ ಜಸ ಮಂಕುತಿಮ್ಮ. ಎರಡನೆಯ ಕಗ್ಗ. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುತ ನಗುವ ಕೇಳುತ್ತ ನಗುವುದು ಅತಿಶಯದ ಧರ್ಮ. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದು ಅತಿಶಯದ ಧರ್ಮ. ನಗುವ ನಗಿಸುವ ನಗಿಸಿ ನಗುತ್ತ ಬಾಳುವ ವರವ ಮಿಗೆ ಬೇಡಿಕೊಳ್ಳೋ ಮಂಕುತಿಮ್ಮ. ನಗ್ತಾ ಬದುಕಬೇಕು ಅಂತ ಅರ್ಕಂಡ್ರಿ, ನಗ್ತಾ ಇರೋಣ. ತೃಣಕ್ಕೆ ಹಸಿರೆಲ್ಲಿಯದು ಬೇರಿನದೆ ಮಣ್ಣಿನದೆ, ದಿನಪನದೆ ಚಂದ್ರನದೆ ನೀರಿನದೆ ನಿನದೆ, ತಣಿ ತಣಿವ ನಿನ್ನ ಕಣ್ಣಿನ ಪುಣ್ಯವೋ ನೋಡು, ಗುಣಕ್ಕೆ ಕಾರಣ ಒಂದೇ, ಗುಣಕ್ಕೆ ಕಾರಣ ಒಂದೇ ಮಂಕುತಿಮ್ಮ.
ಮೂರು ಪದ್ಯ ಓದಿದ್ದೀನಿ, ಮೂರು ಅಪರೂಪದ ಪದ್ಯಗಳು. ಈ ಬಗೆಯ ಹಲವು ಪದ್ಯಗಳನ್ನು ನೀವು ಮಂಕುತಿಮ್ಮನ ಕಗ್ಗ ಪುಸ್ತಕದಲ್ಲಿ ಓದಬಹುದು. ಬದುಕಿನ ಹಲವು ಅಪರೂಪದ ತತ್ವಗಳನ್ನು ಸರಳವಾಗಿ ತಿಳ್ಕೊಳ್ಬಹುದು. ಈ ಮಂಕುತಿಮ್ಮ ಕಗ್ಗ ಅಭಿಯಾನದಲ್ಲಿ ಜೊತೆಯಾಗಿ. ನಮಸ್ಕಾರ.